ಚೆನ್ನಾಗಿದೆಯಾ ರೀತಾ? ಚೆನ್ನಾಗಿರೋದಿರಲಿ, ಫಸ್ಟು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು ವರ್ಷಿತ, ಹಿಂಗಿದ್ರೆ ಆಗಲ್ಲ. ಹ್ಞೂ ನಿನ್ನ ಮಗಳಿಗೆ ಫಸ್ಟು ಬುದ್ಧಿ ಹೇಳೋದು ಕಲಿ. ಈಗ ನಾನೇ ನಿಮ್ಮ ಊರಿಗೆ ಬರೋಣ ಹುಡಿಕೊಂಡು, ಇಲ್ಲಾಂದ್ರೆ ನಾನೇ ಫೋನ್ ಮಾಡೋಣ ಅನ್ಕಂಡೆ. ಊರಿಗೆ ಬಂದಿದ್ಯಾ ಅಂತ ಗೊತ್ತಾಯ್ತು, ಅದಕ್ಕೆ ಇಲ್ಲಿಗೆ ಬಂದೆ. ಹೆಂಗೋ ಇಲ್ಲೇ ಇದೆಯಾ, ಹ್ಞೂ ಹೆಂಗೋ ಸಿಕ್ಕಿದ್ಕೆ ಹೇಳ್ತಾ ಇದ್ದೀನಿ. ಫಸ್ಟು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು, ಸರಿನಾ? ಒಳ್ಳೆ ಬುದ್ಧಿ ಕಲಿಸ್ಕೊಂಡು ಮನೆಯಾಗೆ ಎಲ್ಲರ ತಗ ಹೊಂದಾಣಿಕೆಯಿಂದ ಇರಕ್ಕೆ ಕೇಳು. ಯಾಕೆ ರೀತಾ ಹಿಂಗೆ ಮಾತಾಡ್ತಾ ಇದೆಯಾ? ನನ್ನ ಮಗಳ ಬಗ್ಗೆ ಮಾತಾಡೋ ಅಂಥದ್ದೇನಿಲ್ಲ. ಅವಳು ಇವತ್ತೆಲ್ಲರ ತಗೋ ಚೆನ್ನಾಗಿದ್ದಾಳೆ, ಒಳ್ಳೆ ಬುದ್ಧಿನೇ ಕಲ್ತಾವಳೆ, ಮನೆಯಾಗ ಎಲ್ಲರ ತಗೋ ಹೊಂದಾಣಿಕೆಯಿಂದಲೇ ಇದ್ದಾಳೆ. ಹಾಂ, ನೀನು ಯಾಕೆ ಹಂಗೆ ಹೇಳ್ತಾ ಇದೆಯಾ? ಯಾಕೆ ಹಂಗೆ ಹೇಳ್ತಾ ಇದೆಯಾ ನನ್ನ ಮಗಳ ಬಗ್ಗೆ? ಹಂಗೆಲ್ಲ ಮಾತಾಡಬೇಡ ನೋಡು, ಸುಮ್ಮ ಸುಮ್ಮನೆ. ಬಾರ್ ಶಿವಾನಿ, ಬಾರೆ, ಹೇಳ್ ಬಾ. ಅವಳು ಎಂತೆಂಥದ್ದು ಮಾಡಿದ್ಲು ಅಂತ ರಮ್ಮಂತಾಗ ಹೇಳ್ಬಾ ಇಲ್ಲಿ. ಅಲ್ಲ, ನನಗೆ ಅಡುಗೆ ಮಾಡಿದ್ರೆ ಊಟನೇ ಇರ್ಸಲ್ಲ, ಹಾಂ, ಮತ್ತು ನನ್ನ ಮಾತಾಡ್ಸೋದೇ ಇಲ್ಲ. ನಾನು ಮಾತಾಡ್ಸಿದ್ರು ಮಾತಾಡಲ್ಲ. ಮತ್ತು ನನ್ನ ಮೇಲೆ ಒಂಥರ ಏನೋ ಹಾಂ ಏನೋ ಒಂಥರ ದಿಮಾಕಿನ ಮೇಲೆ ಇದು ಮಾಡ್ತಾರೆ. ಎಷ್ಟೇ ನಾನು ಏನು ನಿಮ್ಮಮ್ಮ ನಂಗೆ ಕಣೆ, ನೀನು ನಿಮ್ಮಮ್ಮ ನಂಗೆ ಕಣೆ ಅಂತೇಳಿ ಹಂಗೆ ಬೈತೈತೆ ಗೊತ್ತೇ. ಹಾಂ, ನೀನು ಅಂಥವಳು ಇಂಥವಳು, ಏನು ನೀನು ಒಬ್ಬಳೇ ಏನೇ ಕೆಲ್ಸಕ್ಕೆ ಹೋಗೋದು? ಹಾಂ, ನಾನು ಹೋಗ್ತೀನಿ, ನಿಮ್ಮಮ್ಮಯಿಂದೇನೇ ಆಸ್ತಿ ಇರೋದು, ನಮ್ಮದು ಐತೆ, ನಮ್ಮಮ್ಮನೂ ಗೌರ್ಮೆಂಟ್ ಕೆಲಸ, ನಮ್ಮಮ್ಮ ಪೊಲೀಸು, ನಾವೇನು ಕೇಳಿದ್ವೇನಂಟಿ ಯಾವುದಾದ್ರೂ ಕೆಲಸ ಅಂತೇಳಿ. ಈಗ ನಮ್ಮ ಅಮ್ಮಯ್ಯ ಈಗ ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡುತ್ತೆ ನಮ್ಮಮ್ಮಯ್ಯ. ನಮ್ಮಮ್ಮನ ಬಗ್ಗೆ ನಾನು ಅಷ್ಟು ಕೊಚ್ಕೊಂಬೋದಿಲ್ಲ, ಏನಿಲ್ಲ. ನಮ್ಮಮ್ಮ ಹಂಗೆ ಹಿಂಗೆ ಅಂತ ಹೇಳ್ಕೆ ಮಾಡು. ಅದಕ್ಕೆ ನಿಮ್ಮ ಅಮ್ಮನ ಬಗ್ಗೆ ನೀನು ಹೇಳ್ಕೊಬೋದು, ನಾವು ಹೇಳ್ಕೊಂಬಕ್ಕಾಗಲ್ಲ, ನಾವು ಹಂಗೆಲ್ಲ ಹೇಳ್ಕೊಂಬಲ್ಲ ಐತೆ ಅಂತ ನಾವೇನೇನು ಜಂಬ ಪಡಲ್ಲ, ನಾವು ಹಂಗೆ ಹಿಂಗೆ ಅಂತ ನಾನು ಇದ್ದಿದ್ದಂಗೆ ಹೇಳ್ದೆ. ಹ್ಞೂ ಅದಕ್ಕೆ ಜಗಳ ಮಾಡಿ ನನಗೆ ಹೊಡೆದ್ಬಿಟ್ಲು. ಹ್ಞೂ ನನ್ನ ಮೇಲೆ ಕೈ ಮಾಡಿದ್ಲು. ಯಾರು ಕೈ ಮಾಡಿದ್ರು ಅಂತೇಳಿ ಕೇಳು ಅವಳನ್ನ ಫಸ್ಟು. ಯಾಕೆ ರೀತಾ, ಯಾಕೆ ಅಮ್ಮಣಿ, ಯಾಕೆ ಮೋಶಿತಾ ಯಾತ ಮಗಳಿಗೆ ಬುದ್ಧಿ ಹೇಳು ಅಂತ ಹೇಳ್ತಾ ಇದ್ದಾರೆ. ರೀತಾ, ಹಂಗೆಲ್ಲ ಮಾತಾಡ್ಬೇಡ. ನಮ್ಮ ಅಮ್ಮಣಿ ಇವತ್ತು ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ನಮ್ಮ ಅಜ್ಜಿ ನಮ್ಮ ತಾತ ಇವತ್ತು ಎಲ್ಲರೂ ನೆನೆಸ್ಕೊಂತಾರೆ ನಮ್ಮೂರಾಗ ಸಮೇತ. ಹ್ಞೂ ನಮ್ಮ ಅತ್ತೆ ನಮ್ಮ ಮಾವ ನೆನೆಸ್ಕೊಂತಾರೆ, ಎಲ್ಲರೂ ನೆನೆಸ್ಕೊಂತಾರೆ. ಇವತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನಮ್ಮ ಮನೆಯಾಗ ನಮ್ಮ ಅಣ್ಣ ನಮ್ಮ ಅತ್ತೆ ಎಲ್ಲರೂ ನೆನೆಸ್ಕೊಂತಾರೆ. ಹ್ಞೂ ಇವತ್ತು ಎಲ್ಲರೂ ಅವಳನ್ನ ಎಷ್ಟು ನೆನೆಸ್ಕೊಂತಾರೆ ಎಂಬುದು ನಮಗೆ ಗೊತ್ತು. ಅವಳು ಯಾರ ತಗಾಗ್ಲಿ ಹಂಗೆ ಜಂಬ ಮಾಡಲ್ಲ, ಏನಿಲ್ಲ. ನಮ್ಮ ಅಣ್ಣ ನಮ್ಮ ಅತ್ತೆ ಹಂಗಿದ್ದಿದ್ರೆ ಹೇಳಾರ. ನಾನು ದಿನ ಫೋನ್ ಮಾಡ್ತೀನಿ ನಮ್ಮ ಅಣ್ಣಗೆ. ಹ್ಞೂ ದಿನ ಕೇಳ್ತೀನಿ, ಅಣ್ಣ ಏನೋ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತಾಳೇನೋ ಅಂತ ಹೇಳಿ. ನಾನು ನಮ್ಮ ಮಗಳಿಗೆ ಹೇಳೋದು ಅದೇ. ಹ್ಞೂ ಕೊಟ್ಟಿತ್ತಾಗು ತಂದಿತ್ತಾಗು ನೀನು ನಮಗೆ ಹೆಸರು ಉಳಿಸ್ಬೇಕಮ್ಮ, ನೀನು ಚೆನ್ನಾಗಿರ್ಬೇಕು ಅಂತಲೇ ನಾವು ಒಳ್ಳೇದು ಬಿಟ್ರೆ ನಾವೇನು ಅಂಥದ್ದು ನೀನು ಹಾಳಾಗಮ್ಮ ಅಂತವೆಲ್ಲ ಹೇಳಲ್ಲ ನನ್ನ ಮಗಳಿಗೆ. ನನ್ನ ಮಗಳು ಚೆನ್ನಾಗಿರ್ಲಿ ಎಂಬುದೇ ಇರೋದು ನಮಗೂ. ಹ್ಞೂ ನಾವು ಅಂಥವೆಲ್ಲ ಹೇಳ್ಕೊಡಲ್ ಕಣ್ರೀತಾ. ಏ ಇವಳವ್ ಏನು ಕೇಳ್ತೀಯ ಹೇಳು. ಹ್ಞೂ ಇನ್ನು ಅಲ್ಲಿ ಹೇಳಿದ್ದಲ್ದಲ್ಲಿ ಇಲ್ಗೂ ಹೇಳಕ್ ಬಂದವಳೆ. ನಾನು ನೋಡತಕ ನೋಡ್ತೀನಿ, ನಾನೇನು ಸುಮ್ಮನಿರಲ್ಲ ನೋಡೆ. ನನ್ನ ಮಗಳ ಮೇಲೆ ನನಗೆ ಕೈ ಮಾಡಿರಿ, ನೀನು ಹೆಂಗೆ ನಿನ್ನ ಮಗಳನ್ನ ಹೆಂಗೆ ಸಾಕಿದ್ಯಾ, ನಾವು ಹಂಗೆ ನನ್ನ ಮಗಳನ್ನ ಸಾಕಿರೋದು. ಏ ಎಲ್ಲರೂ ಮಕ್ಕಳನ್ನ ಪ್ರೀತಿಯಿಂದಲೇ ಸಾಕೋದು ಎಲ್ಲ ಅವ್ರ ಮಕ್ಕಳನ್ನ. ಈಗ ಎಂಥ ಬಡತನ ಇರ್ಲೇಳು, ಎಲ್ಲರೂ ಸುಖವಾಗಿ ಸಾಕೋದು. ಇವಾಗಿನ ಕಾಲದ ಮಕ್ಕಳನ್ನೇನು ಯಾರೇನೇನು ಕೈ ಬಿಡಲ್ಲ ಎತ್ತು. ಹ್ಞೂ ಇವಾಗ ಎಲ್ಲರ ಮಕ್ಕಳನ್ನು ಎಲ್ಲ ಸುಖವಾಗಿ ಸಾಕೋದು. ನಾವೇನೇನು ಅವ್ರಿಗಿನ ಏನು ಕಮ್ಮಿ ಇಲ್ಲ, ನಾವೇನು ಅವ್ರಿಗಿನ ಕಮ್ಮಿ ಇಲ್ಲ ಅಮ್ಮಂಗೆ ಸಾಕೋದು. ಇವಾಗ ನನಗೂ ಗೊತ್ತೈತೆ. ಹ್ಞೂ ನೀನು ಸುಮ್ ಸುಮ್ಮನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರಬೇಡ ರೀತಾ. ಹ್ಞೂ ಯಾಕೆ ಈ ನಡುವೆ ಹೆಂಗೋ ಇದ್ದೆ, ಇವಾಗ ಆಲೇನೆ ಒಂದಿಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳಿ ಎಲ್ಲರ ಕೊಟ್ಟು ಜಗಳ ಮಾಡ್ಕೊಂತ ಇದೀಯ ನೀನು? ಏ ಮನೆಯಾಗಿ ಪಿಳ್ಳು ಒಂದು ಬದುಕು ಮಾಡಲ್ಲ ಏನಿಲ್ಲ, ಸುಮ್ಮನೆ ಕುಕ್ಕಳಮ್ಮ. ನಾನು ಹೇಳ್ತೀನಿ ಪಿಳ್ಳಿ ಹಂಗೆ ಅಂತ. ಈ ಶಿವಾನಿ ಒಂದು ಬದುಕು ಮಾಡಲ್ಲ ಕಣಿ. ಹ್ಞೂ ಒಂದು ಬದುಕು ಮಾಡಲ್ಲ ಕಣೆ ರೀ ಇವಳೆ ವರ್ಷಿತ. ಹ್ಞೂ ಮನೆಯಾಗ ಒಂದು ಬದುಕು ಮುಟ್ಟಲ್ಲ, ಎಲ್ಲ ಅವಳೇ ಮಾಡಬೇಕು. ಅದಕ್ಕೇನೆ ಹ್ಞೂ ಅಲ್ಲ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ರಲ್ಲ ಅಂತ ಅಂದೆ ನಾನು. ಅದಕ್ಕೆ ನಮ್ಮನ್ನು ಕಳ್ಸೋಕೆ ನೋಡ್ತೀಯ ಹೆಂಗೆ ಹಿಂಗೆ ಅಂತ ಯಾಕೆ ತಾ ಮಾತಾಡ್ತಾರೆ. ಹಾಂ ಇವಳೇ ಒಂದು ಬದುಕು ಮಾಡಲ್ಲ ಕಣೆ, ಎಲ್ಲ ಮಾಡೋದೇ ನಮ್ಮ ಅಮ್ಮನ ಪಾಪ ಪುಣ್ಯ. ಮಾಡಲ್ಲ ಇವಳೊಂದಿಟ್ಟು ಜಂಬುದ್ಲ ಅವಡಿ. ನಮ್ಮಮ್ಮ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡುತ್ತೆ, ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡುತ್ತೆ ನಮ್ಮಮ್ಮಯ್ಯ. ಹ್ಞೂ.
ಅಂತ ಹೇಳಿ ಬರೇ ಹೇಳೋದಯ್ಯ. ಹಾಂ, ಟ್ವೆಂಟಿ ಫೋರ್ ಅವರ್ಸ್ ದುಡ್ಡಿದ್ರೆ ಅವ್ರ ಅಮ್ಮ ಇಂತಾಗಿರುತ್ತೆ, ನಮ್ಗೇನು ಬರೋ ಭಾಗ್ಯವೇನಾಯ್ತಮ್ಮ? ಇವಾಗ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡನ್ನ ನಮಗೆ ತಂದು ಕೊಡ್ತಾಳೆ ಅವ್ರ ಅಮ್ಮಯ್ಯ. ಎಲ್ಲರೂ ಇಕ್ಕೊಂಡಿರ್ತಾರೆ, ಎಲ್ಲರೂ ಮಾಡ್ಕೊಂಡಿರ್ತಾರೆ, ಯಾರೇನೇನು ಕಮ್ಮಿ ಇಲ್ಲ. ನೀನು ಇವಾಗ ರೀತಾ ಇಷ್ಟು ದಿವಸ ಹೆಂಗಿದ್ದ ಹಂಗಿರೋದ್ ಕಲಿ. ಹ್ಞೂ, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಏ ನಾವೇನು ಇಲ್ಲೋಡು, ನಮ್ಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ ವರ್ಷಿತ. ಫಸ್ಟು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸು ಅಂತ ಹೇಳೋದು. ಹಾಂ, ಕಚಡ ಬುದ್ಧಿ ಕಲ್ಸಿದ್ಯಾ ನಿನ್ನ ಮಗಳಿಗೆ, ಒಳ್ಳೆ ಬುದ್ಧಿ ಕಲ್ಸು ಫಸ್ಟು. ಹಾಂ, ಅವಳ್ದು ಎಂಥ ಬುದ್ಧಿ ಅನ್ನೋದು ಗೊತ್ತಿಲ್ದಲೇ ಮಾತಾಡ್ತಾ ಇದೀಯ ನೀನು, ಅವಳ ಬುದ್ಧಿ ಗೊತ್ತಿಲ್ಲ ನಿನಗೆ. ಯಾಕೆ ಒದಿಯೋದು? ಒದಿಬೇಡ ನೋಡು, ಒದಿಬೇಡ ನೋಡು. ಹಾಂ, ನಾನು ಇದಕ್ಕೆ ಅಂದಿದ್ದು ನೀನು ನಿಮ್ಮ ಅಮ್ಮನಂತ ಬುದ್ಧಿನೇ ಅಂತ. ಅವಳು ಹಂಗೆ ಯಾಕನಾಗ್ಲಿ ಕೈ ಮಾಡಕ್ ಬರ್ತಾಳೆ. ಏ ನಾವೇನು ಅಷ್ಟು ಸದ್ರದಾರೆ ಅದು ನಮ್ಮಂತರ ಮೇಲೆ. ನಾವು ಯಾವಾಗ್ಲೂ ನಾವು ದುಡ್ಡು ಕಾಸು ಇಕ್ಕೊಂಡಿರಾರೆ. ಇನ್ನು ನೀವೊಬ್ಬರೇ ಎಲ್ಲ ಸಾವ್ಕಾರರು. ಹ್ಞೂ, ನೀವೊಬ್ಬರೇ ಎಲ್ಲನ ಎಲ್ಲ ಮಾಡ್ಕೊಂಡಿರೋದು. ಹಾಂ, ತಗ ಒದಿಬೇಡ ನಮ್ಮ ಅಮ್ಮಯ್ಯನ. ಯಾಕೆ ಒಯ್ಯೋದು ನೀನು, ಯಾಕೆ ಒಯ್ಯೋದು? ಇದಕ್ಕೆ ಹೇಳಿದ್ದು ನಾನು ನಿಮ್ಮ ಅಮ್ಮಯ್ಯನಂತ ಬುದ್ಧಿ ನೀನು ಅಂತ. ಏ ರೀತಾ, ಹಿಂಗೆಲ್ಲ ನಾ ಮಾತಾಡ್ಬೇಡ ನಿನ್ನ ಮಗಳಿಗೆ. ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸೋದ್ಬಿಟ್ಟು ಆ ನಮ್ಮ ಪುಣ್ಯಂಗೆ ಹೇಳಕ್ ಬಂದಿದ್ಯಲ್ಲ ಇವತ್ತು. ನಮ್ಮ ಪುಣ್ಯನ ಎಲ್ಲರೂ ಹೊಗಳ್ತಾರೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮಯ್ಯ ಆಗಲಿ, ನಮ್ಮ ಅಣ್ಣ ನಮ್ಮ ಅತ್ತೆ ಆಗಲಿ, ಯಾರೇನು ಇವತ್ತೇನು ಅವ್ರನ್ನ ಇದು ಮಾಡಿಲ್ಲ, ನಿನ್ನ ಮಗಳನ್ನೇ ಎಂಬುದು. ಹ್ಞೂ, ಸುಮ್ಮನೆ ಮಾತಾಡಬೇಡ ನೀನು. ಓ, ಬೈಕ್ ಬಂದಂಗೆ ಮಾತಾಡ್ತೀಯ, ಹಂಗೆಲ್ಲ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಓ, ಕಚ್ಚಡ ಬುದ್ಧಿ ಅಂತ ಬುದ್ಧಿ ಇಂಥ ಬುದ್ಧಿ ಅಂತ. ಅಲ್ಲ, ಈ ಅಮ್ಮ ಅಲ್ಲಿಗೆ ಬಂದು ಹೇಳಿ ಬಂದೈತೆ, ಗೊತ್ತಾಗಲ್ವ? ಇನ್ನು ನಮ್ಮ ನನ್ನ ನಮ್ಮಮ್ಮಗೆ ಹೇಳೇ ಇಲ್ಲ ಬಿಡು, ಊರಿಂದ ಬಂದವ್ರೆ ಅವ್ರಿಗೆ ಏನು ಹೇಳೋದು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ಯಾಕೆ ಸುಮ್ಮನೆ ಪಾಪ ಏನೋ ಎರಡು ದಿನ ಇದ್ದೋಗಕ್ಕೆ ಬಂದಾರ, ಅವ್ರಿಗಿಂತವೆಲ್ಲ ಏನು ಹೇಳೋದು ಅಂತ ನಾನು ಸುಮ್ಮನಾಗಿದ್ದೀನಿ. ಹೇಳಿದ್ದೆ ಒಳ್ಳೇದ, ಸುಮ್ಕಿರು. ಹ್ಞೂ, ಇವ್ರು ಇಷ್ಟೊಂದು ಮಾತಾಡ್ತಾರೆ, ಇಷ್ಟೊಂದು ಇದು ಮಾಡ್ತಾರೆ ಅಂದರೆ ಒಂದಿಷ್ಟು ನೋಡಿ ಮಾಡಿ ಮಾತಾಡ್ಬೇಕು, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಹಾಂ, ಸುಮ್ಮನೆ ಬಾಯಿ ಐತಿ ಅಂತ ಹೇಳಿ. ಲೇ ಶಿವಾನಿ, ನೀನು ಸುಮ್ಮ ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ನಾವು ಹೇಳಿದ್ದು ನಿನ್ನ ಮಗಳಿಗೂ ಬುದ್ಧಿ ಹೇಳು, ನಮ್ಮ ಮಗಳಿಗೂ ಬುದ್ಧಿ ಹೇಳ್ತೀವಿ, ಎರಡು ಮನೆಯೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇರೋದು. ಹಾಂ, ಇಬ್ರು ಚೆನ್ನಾಗಿರ್ಬೇಕು ಅಂತ ನಾವು ಹೇಳ್ತಾ ಇರೋದು. ಹ್ಞೂ, ನಾವು ಜಗಳ ಆಡ್ಕೊಂಬದ್ ಬೇಡ, ನೀವು ಜಗಳ ಆಡ್ಕೊಂಬದ್ ಬೇಡ ಅಂತ ಹೇಳಿ ಒಳ್ಳೆ ಮಾತನಾಗ ಹೇಳ್ತಾ ಇರೋದು ಕಣೆ ವರ್ಷಿತಾ. ಹಾಂ, ಒಳ್ಳೆ ಮಾತನಾಗ ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕ. ಹಿಂಗೆ ಒಳ್ಳೆ ಮಾತನಾಗ ಹೇಳೋದು, ಒಳ್ಳೆ ಮಾತನಾಗ ಹೇಳೋದು ಅದ್ರ ರೀತಿನೇ ಬೇರೆ. ನಿಮ್ಗೆ ಯಾರು ನಿಮ್ಮ ಥರ ಹೇಳಲ್ಲ. ಹಾಂ, ನಿಮ್ಮ ಥರ ಯಾರನ್ನ ಹೇಳಿದ್ದು ನೋಡೇ ಇಲ್ಲ. ಹ್ಞೂ, ಹಿಂಗೆಲ್ಲ ಮಾತಾಡಬೇಡ ನೀನು, ಎಲ್ಲರ ಥರ ಅಂತ ತಿಳ್ಕೊಬೇಡ. ಹಾಂ, ನಮ್ಮ ಅಮ್ಮನಿಗೆ ನಾವು ಒಳ್ಳೆ ಬುದ್ಧಿನೇ ಕಲ್ಸಿರೋದು. ನೀನು ಒಂದಿಟ್ಟು ಇವಾಗ ಚೆನ್ನಾಗಾಗತ್ಕೆ ಮಾತಾಡ್ತೀಯ. ಹ್ಞೂ, ಚೆನ್ನಾಗಾಗತ್ಕೆ ಹೆಂಗೆ ಮಾತಾಡ್ತೀಯ ನೋಡು ಒಂದಿಟ್ಟು. ಚೆನ್ನಾಗಾಗತ್ಕೆ ಮಾತಾಡಲ್ಲ. ಹ್ಞೂ, ಎಲ್ಲರೂ ಹಂಗೆ ಅನ್ಬೇಡ್ರಿ. ನಾನು ಇದ್ರು ಮಾತಾಡ್ತಿದ್ದೆ, ಇಲ್ದ ಅಂದ್ರೂ ಮಾತಾಡ್ತಿದ್ದೆ. ನಾನು ಇದ್ರು ಒಂದೇ, ಇಲ್ದಿದ್ರು ಒಂದೇ. ನಾನು ಯಾತು ಇಲ್ದಾಗೂ ನಾನು ಯಾವಳ್ತಾಗೂ ಅನ್ನಿಸ್ಕೊಂಡಿಲ್ಲ, ಯಾವಳ್ತಾಗೂ ಏನು ಇದು ಮಾಡಿಲ್ಲ ನಾನು. ಎಲ್ಲರೂ ಒಂದೇ ಅಂತಾರೆ ಮತ್ತೆ. ಇವಾಗ ಒಂದಿಟ್ಟು ಇರೋದಕ್ಕೆ ಮೆರ್ದಾಡ್ತಾಳೆ, ಇವಾಗ ಒಂದಿಟ್ಟು ಇರೋದಕ್ಕೆ ಅಲ್ಲ ಯಾರ ತಗನಾಕಿ ಉತ್ಕೋಗ್ತಾಳೆ, ಯಾರ್ಗನಾತ ಹೆಂಗ್ ಮಾತಾಡ್ತಾಳೆ ಅಂತ ಹೇಳಿ ಎಲ್ಲರೂ ಒಂದೇ ಅಂತಾರೆ. ಅದು ನೋಡಿ ಚೆನ್ನಾಗಿ ಅಂತೀರಲ್ಲ ಎಲ್ಲಾನ. ಹ್ಞೂ, ಏನು ಯಾತನ ಇದ್ರೆ ಅನ್ನಿಸ್ಕೊಂತಾರ ಯಾರು? ಎಂತ ಎಂಥ ಬಡವರು ಇವಾಗೇನೆ ಯಾರ ತಾಗೇನು ಅನ್ನಿಸ್ಕೊಂಬಲ್ಲ, ಯಾರನ್ನೇನು ಯಾರನ್ನೇನು ಹಿಂಗೆ ಕೇಳಂಗೆ ನೋಡಲ್ಲ. ಹ್ಞೂ, ಗೊತ್ತೇ ಇವಾಗೇನು ಯಾರ ತಾಗೇನು ಯಾರನ್ನೇನು ಯಾರ ಮನೆ ಬಾಗ್ಲಿಗೇನು ಯಾರೇನು ಭಿಕ್ಷೆ ಬೇಡ್ಕೊಂಡು ಹೋಗಲ್ಲ. ಹಂಗೂ ಗೊತ್ತಾಯ್ತದು ಇವತ್ತೇನಿಲ್ಲೋಡು. ಯಾತು ಇಲ್ದರು ಏನು ನೀನು ದೊಡ್ಡದಾಗಿ ಹೋಟ್ಲು ಮಾಡಿದ್ಯಾ, ನಿನ್ ಮಸ್ತ ದುಡ್ಡು ಬರುತ್ತೆ ಅಂತ ಏನು ಯಾರೇ ನಿನ್ನ ಮನೆ ಬಾಗ್ಲಿಗೆ ಏನು ಸುತ್ತರ್ಕೊಂಬರಲ್ಲ. ಎಲ್ಲರೂ ಅವ್ರವ್ರ ಅನ್ನ ಅವ್ರು ಉಂತಾರೆ, ಅವರು ಅವ್ರ ಬುದ್ಧಿ ಗುಣ ಅವ್ರು ಉಪಯೋಗಿಸಿ ದುಡಿತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹ್ಞೂ, ನೀವು ತಾಯಿ ಮಗಳಿಬ್ರು ಸರಿಯಾಗಿರೋದು ಕಲ್ಕಡ್ರಿ. ಅಲ್ಲ, ನಾನು ಒಳ್ಳೇದು ಹೇಳಿ ಹಿಂಗೆ ಮಾತಾಡ್ತೀರಿ ನಡಿಯಮ್ಮ. ಹಾಂ, ಆಗಿದ್ದಾಗ್ಲಿ, ಅದೇನಾಗುತ್ತಾ ನೋಡೇ ಬಿಡೋಣ. ಓ.
ಆರಾಮತ್ತ. ಹ್ಞೂ, ನಮ್ಮ ಸುದ್ದಿಗೆ ಏನಾನ ಬಂದಾಗ ಮಾತಾಡೋಣ ಬಾ, ನಾನು ಅದಕ್ಕೆ ಬೇಡ ಅಂದಿದ್ದು. ಹ್ಞೂ, ನೀನು ಹೇಳ್ತೀನಿ ಅವ್ರ ಅಮ್ಮಗೆ ಅಂತ ಬಂದೆ. ಅವಂದ್ರೆ ಅಷ್ಟು ಸದ್ರ ಜನಗಳಿಗೆ. ಹ್ಞೂ, ಎಲ್ಲಾರ ತಾವು ಘನವಾಗಿರ್ತಾರೆ, ನಮ್ಮನ್ನ ಎಷ್ಟು ಸದ್ರವಾಗಿ ನೋಡಿ ನೋಡಿ ಹೆಂಗೆ ಜೋರು ಮಾಡಕ್ಕೆ ಬಂದಳಲ್ಲ ನಮ್ಮ ಪುಣ್ಯಮ್ಮಂಗಂತ ಹೇಳ ಇಲ್ವಲ್ಲ ನನಗೆ. ಏ, ನಾನು ಹಂಗಂದೆ, ಸುಮ್ಮನಿರಮ್ಮ, ಒಟ್ಟು ಏನು ಹೇಳ್ತೀಯಾ, ಬೇಡ ಸುಮ್ಕಿರು ಅಂತಂದೆ. ಹ್ಞೂ, ಅಮ್ಮಣಿ ಇಲ್ಲ ಕಣಮ್ಮ ಹೇಳಲ್ಲ ಅಂತ ಪುಣ್ಯಮ್ಮ. ಬೋಲು ಇದನ್ನ ಮಾಡ್ತಾಳೆ ಹೇಳಿ ಇವಳು ಬೋಲ್ ಜಾಂಬ ಒಂದಿಟ್ಟಾರ ಅಮ್ಮ ಏನಂಗಯ್ಯಪ್ಪ, ಈ ಹುಡುಗಿ ಭಾರಿ ಐತಿ ಇದು. ಓ, ಹಿಂಗಲ್ದಲ್ಲೇ ಮತ್ತೆ ಗೊಂಬೆಲನ್ ಮಗಳನ್ನ ಮಾತಾಡ್ಸೋದೇ ಇಲ್ವಂತ ಇಲ್ಲದೆಲ್ಲ ಅಕ್ಕ ತಂಗಿರಿ ತಂದಿಕ್ಕಿ ಜಗಳ ಮಾಡಂಗೆ ಮಾಡಿರೋದು. ಮತ್ತೆ ಒಳ್ಳೆಳಲ್ವಂತ ಹೇಳಿ ಹುಡುಗಿ. ಹ್ಞೂ, ರೀತಾ ಬಂದ್ ಸತಿಗೆಲ್ಲ ನಾನು ಚೆನ್ನಾಗಿ ಮಾತಾಡ್ಸೋಳು. ಹ್ಞೂ, ಚೆನ್ನಾಗಿದೆಯಾ ವರ್ಷಿತಾ ಅಂತ ಗನ್ವ ಮಾತಾಡ್ಸೋಳು. ಹೋದ್ ಸತಿ ಬಂದಾಗಲೂ ನೀವು ಮದುವೆಗೆ ಚೆನ್ನಾಗಿ ಮಾತಾಡ್ಸಿಳು. ಹ್ಞೂ, ಚೆನ್ನಾಗಿ ಮಾತಾಡ್ಸಿಳು, ನಾನು ಚೆನ್ನಾಗಿ ಮಾತಾಡಿಸ್ತೆ. ನೋಡು, ಈ ಹುಡುಗಿ ಮಾತು ಕಟ್ಕೊಂಡು ಹೆಂಗೆ ಮಾತಾಡ್ತಾಳಲ್ಲ, ಅವ್ಗೆ ಗೊತ್ತಾಗಲ್ಲ ಏನಿಲ್ಲ, ಹುಡುಗರು ಮಾತು ಕಟ್ಕೊಂಡು ಮಾತಾಡ್ಬೋದೇ ನಾವು ಅಂಬೋದೊಂದು ಇಟ್ಟು ಇಲ್ಲ. ನನ್ನ ಮಗಳಿಗೆ ನಾನು ಅಂದ್ರೆ ಬಿಡ ಮಾತು ಅಂತೇಳಿ ನನ್ನ ಮಗಳಿಗೆ ಬುದ್ಧಿ ಹೇಳ್ತಿದ್ದೆ ನಾನು. ಹಿಂಗೆ ಬಂದು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು ಹಂಗೆ ಹಿಂಗೆ ಅಂತ ನಾನು ಹೇಳ್ತಾನೆ ಇರಲಿಲ್ಲ. ಹ್ಞೂ, ನೋಡಿ ಎಷ್ಟಿರ್ಬೇಡ ಹೇಳ್ಬೇಕು ಪುಣ್ಯಮ್ಮ, ಇಂಥವೇನಾನ ಇದ್ರೆ ಹೇಳಿಲ್ಲ ಅಂದ್ರೆ ಸರಿ ಹೋಗಲ್ಲ. ಅದ್ಯಾಕೆ ನೀನು ಮಾಡ್ತೀಯ? ಮಾಡಬೇಡ ನೀನು. ನಿಂದ ನೀನಾಯ್ತು, ನಿನ್ನ ಕೆಲಸ ಆಯ್ತು ಅಷ್ಟೇ. ನಿಂದ ಎಷ್ಟಾಯ್ತು ಅಷ್ಟು ನೋಡ್ಕೆ, ಅಜ್ಜಿ ತಾತನ ನೋಡ್ಕೆ, ಅಪ್ಪ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ನೋಡ್ಕೆ, ಎಲ್ಲರನ್ನೂ ನೋಡ್ಕ. ಹ್ಞೂ, ನೀನು ಇವತ್ತು ನಿಮ್ಮ ಅತ್ತೆ ಮಾಮನ ಎಲ್ಲರನ್ನೂ ನೋಡ್ಕೊಂಡು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ನೋಡ್ಕೊಂಡು ಅಚ್ಚುಕಟ್ಟಾಗಿರು ಮನೆಯಾಗ ಅಷ್ಟೇ. ಇನ್ಯಾವಳೆ ಯಾವ ಸುದ್ದಿನೂ ಬೇಡ. ಹ್ಞೂ, ಅಲ್ಲ ನೋಡು ಹೆಂಗಿಂದ ಮಾಡ್ತಾರೆ. ಓ ಭಾರಿ ಇದ್ದಾಳೆ ಹೇಳು. ಹ್ಞೂ, ಇವಳು ಸುಮಾರದವಳಲ್ಲ. ಓಹೋ ಹೋ, ಅಷ್ಟಿಷ್ಟಿಲ್ಲ ಹೇಳಿ ಇವಳಿಗೆ. ಹ್ಞೂ, ಬೋಲ್ಜಾಂಬ ಐತೆ ಹೇಳಿ ಹುಡುಗಿಗೆ. ಹ್ಞೂ, ಗೊಂಬೆಲ್ಲ ಹಂಗೆ ಅಂತಿದ್ಲು. ಮತ್ತೆ ಗನ್ವಾಗಿದ್ರಮ್ಮ ಅವ್ರದ್ದು ಹಂಗೆ, ಅವ್ರ ದೊಡ್ಡ ದುಡ್ಡು ಅವ್ರ ತಮ್ಮಂದು ಕುರಿ ಮಾಡಿದ್ದು, ಅವ್ರ ತಮ್ಮಗ ಅವ್ರ ಅಯ್ಯಮ್ಮನ ಹುಡುಗಿನ ಹಂಗೆ ಹಂಗೆ ಸಾಪ್ಲಿಸ್ತಾಳೆ ಕಣ. ಹ್ಞೂ, ಅವಳ ಮನೆ ಹಾಳಾಗೋಗ ಅಂತ ಹೇಳಿ ಎಲ್ಲಾರ್ದು ಬಾಸೆ ಕೆಂಕಿಂದ ಉದ್ಧಾರ ಆಗ್ಯಾವಳೆ ಅಂತ ಅಂತಾಳೆ. ಹ್ಞೂ, ಅವಳು ಮೀನ ಬೋಲು ಒಳ್ಳೆಯಳು ಪಾಪ. ಹ್ಞೂ, ಅವ್ರ ತಮ್ಮಗೇನೆ ಇದು ಮಾಡಿಕ್ಕಿಳು. ಥೂ ಒಳ್ಳೆ. ಹ್ಞೂ, ಒಳ್ಳೆಳಲ್ಲ ಇವಳು, ಏನೇ ಅಂದ್ರೂ ಬೋಲು ಒಳ್ಳೆಳಲ್ಲ. ನನಗೆ ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು ಅಂತ ಹೇಳಕ್ಕೆ ಬಂದವಳು. ಹ್ಞೂ, ಅಲ್ಲ ನನಗೆ ಎಲ್ಲ ಗೊತ್ತೈತಿ ಏನು ನನ್ನ ಮಗಳಿಗೆ ಹೇಳ್ಬೇಕು ಏನು ಎತ್ತ ಅಂತ. ನಾನು ಅವ್ರು ಏನಾನ ಮಾಡ್ಲಮ್ಮ, ಇವತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮನು ಅತ್ತೆ ಮಾವನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೆ ಮನೆಯಾಗ ಹಿರಿಯರ್ನ ಅಂತ ಹೇಳಿದ್ದೀನಿ. ಹ್ಞೂ, ಹಿರಿಯರ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮಗಂತೂ ತನ್ನ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಎಲ್ಲೋದ್ರೂ ಹಿರಿಯರ ಶಾಪ ಅನ್ನೋದೊಂದು ಇತ್ತು ಅಂದ್ರೆ ನಮ್ಮ ಮೇಲೆ ಯಾವ ಕೆಲಸಗಳು ಆಗಲ್ಲ, ಯಾವುದೂ ಆಗಲ್ಲ. ಹ್ಞೂ, ನಾವು ನಾವು ಹೆಂಗಿರ್ತೀವಿ ಹಂಗೆ ನಮ್ಮ ಮನೆಯಾಗೆ ನಾವು ಹಿರಿಯರ ತಕ್ಕ ಚೆನ್ನಾಗಿರ್ಬೇಕು, ಹಿರಿಯರನ್ನ ಗೌರವಿಸ್ಬೇಕು, ನಾವು ಹಿರಿಯರ್ನ ನೋಡ್ಕೋಬೇಕು, ವಯಸ್ಸೋದಾರನ್ನ ನಮ್ಮ ಮನೆಯಾಗೆಲ್ಲ ತಂದೆ ತಾಯಿ ನೋಡ್ಕೋಬೇಕು ಅಂಬೋದು ಭಾಳ ಇರ್ಬೇಕು. ನನ್ನ ಮಗಳಿಗೆ ಹೇಳೋದೇ ಅದು. ಅವ್ಳು ನೋಡ್ಕೊಂಬಿದ್ರೊಟ್ಟೆ ನೀನು ಎಲ್ಲರನ್ನ ಇಟ್ಕೊಂಡು ನೋಡ್ಕೋಬೇಕು ಅಂತಲೇ ನಾನು ಹೇಳೋದು. ಹ್ಞೂ, ನಮ್ಮ ವರ್ಷಿತ ಹೆಣ್ಣು ಕೊಟ್ಟು ಮಾಡಿದ್ಕುನು ಇವತ್ತು ಅವ್ರ ಮಗಳು ನಮಗೆ ನೋಡ್ಕೊಂತಾಳೆ ಅಂತ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಸಂತೋಷ ಪಟ್ಟರು, ನನಗೆ ಅಷ್ಟೇ ಸಾಕು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.